ಗಣಿ ಇಲಾಖೆ ಸಚಿವರೇ, ನೀವು ನೋಡಲೇಬೇಕಾಗಿರ್ತಕ್ಕಂಥ ಸ್ಟೋರಿ ಇದು. ಗದಗ ಜಿಲ್ಲೆಯಲ್ಲಿ ಹಲವೆಡೆ ಮರಳು ಮಾಫಿಯಾ, ಚೆಕ್ ಪೋಸ್ಟ್ ಬಂದ್ ಆಗಿರೋದು, ಪೊಲೀಸರ ಎದುರಲ್ಲೇ ದಂಧೆ ನಡೀತಾ ಇದೆ. ಗಣಿ ಇಲಾಖೆ ಸಚಿವರೇ, ಹಿರಿಯ ಅಧಿಕಾರಿಗಳೇ, ನೀವು ನೋಡ್ಲೇಬೇಕು ಈ ಸ್ಟೋರಿನ. ಗದಗ ಜಿಲ್ಲೆಯ ಹಲವೆಡೆ ಮರಳು ಮಾಫಿಯಾ ನಡೀತಾ ಇರುವಂತದ್ದು. ಚೆಕ್ ಪೋಸ್ಟ್ಗಳಿದಾವೆ ಹೆಸರಿಗೆ, ಆದ್ರೆ ಬಂದ್ ಆಗಿದ್ದಾವೆ. ಪೊಲೀಸರ ಎದುರಲ್ಲೇ ನಡೀತಾ ಇದೆ ದಂಧೆ. ಹಾಗಿದ್ರೆ ಪೊಲೀಸರು ಅಲ್ಲೇ ಇದ್ದಾರೆ, ಚೆಕ್ ಪೋಸ್ಟ್ಗಳು ಇದಾವೆ, ಸಿಸಿ ಕ್ಯಾಮ್ರಾಗಳು ಇದಾವೆ, ಆದ್ರೆ ದಂಧೆಗೆ ಮಾತ್ರ ಯಾವುದೇ ಬ್ರೇಕ್ ಇಲ್ಲ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಫುಲ್ ಸ್ಟಾಪ್ ಇಲ್ಲ, ನಿರಂತರವಾಗಿ ನಡೀತಾನೆ ಇದೆ. ಹಾಗಿದ್ರೆ ಯಾರು ಇದರ ಹೊಣೆಯನ್ನ ಹೊರ್ತಿರೋ ಅಂಥವ್ರು? ಸಚಿವರು ನೋಡಬೇಕು, ಇಲಾಖೆಗಳು ನೋಡಬೇಕು, ಮುಖ್ಯಮಂತ್ರಿಗಳು ಕೂಡ ಇದನ್ನ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಕನ್ನ ಹಾಕ್ತಾ ಇರುವಂತದ್ದು ಯಾವುದೋ ವ್ಯಕ್ತಿಗಳಿಗೆ, ಯಾವುದೋ ಇಲಾಖೆಗೆ ಅಲ್ಲ, ಬದಲಿಗೆ ಭೂತಾಯಿಯ ಒಡಲಿಗೆ ಕನ್ನವನ್ನ ಹಾಕ್ತಾ ಇದ್ದಾರೆ. ನದಿಗಳ ಜೀವಕ್ಕೇನೆ ಮಾರಕವಾದಂತ ಕೃತ್ಯಕ್ಕೆ ಕೈ ಹಾಕ್ತಾ ಇದ್ದಾರೆ. ಅಂತ ಅಕ್ರಮವಾಗಿ ನಡೀತಾ ಇರುವಂತದ್ದು ಇದು. ರಾತ್ರಿ ಆದ್ರೆ ಸಾಕು, ಅಕ್ರಮ ಮರಳು ಮಾಫಿಯಾದ ಆರ್ಭಟ ಶುರುವಾಗುತ್ತೆ. ತುಂಗಭದ್ರಾ, ಮಲಪ್ರಭೆ ನದಿಗಳಿಂದ ಮರಳು ಕಳ್ಳತನವಾಗ್ತಾ ಇರುವಂತದ್ದು. News18 exclusive ಆಗಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಇದು ಬಯಲಾಗ್ತಾ ಇದೆ. ಇನ್ನು ನರಗುಂದ ಹಾಗೂ ರೋಣ, ಮುಂಡರಗಿ, ಶಿರಹಟ್ಟಿ, ಲಕ್ಷ್ಮೇಶ್ವರದಲ್ಲೂ ಕೂಡ ಮರಳು ಮಾಫಿಯಾ ನಡೀತಾ ಇರುವಂತದ್ದು. ಗಣಿ ಸಚಿವ SS Mallikarjun ಈ ಸುದ್ದಿಯನ್ನ ನೋಡ್ಲೇಬೇಕು. ಯಾಕೆ ನೋಡ್ಬೇಕು ಅಂದ್ರೆ ಇಲ್ಲಿ ಕನ್ನವನ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ನೋಡ್ಲೇಬೇಕಾಗಿರ್ತಕ್ಕಂಥ ಸುದ್ದಿ ಇದು. ಮರಳು ಮಾಫಿಯಾ ಹೇಗಿದೆ ಅನ್ನೋದನ್ನ ದೃಶ್ಯ ಸಮೇತವಾಗಿ ಒಂದೊಂದಾಗಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಮೊದಲನೆಯ ದೃಶ್ಯವನ್ನ ಗಮನಿಸಿ. ಮಲಪ್ರಭಾ ಹಾಗೂ ತುಂಗಭದ್ರಾ ನದಿಗಳಿಂದ ಅಕ್ರಮವಾಗಿ ಮರಳು ಸಾಗಣೆ ಆಗ್ತಾ ಇರೋದು. ರಾತ್ರೋರಾತ್ರಿ ಮರಳು ಸಾಗಾಟ ಜೋರಾಗಿ ಮಾಡ್ಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಲಾರಿ ಇದೆ, ಲಾರಿ ಹೋಗ್ತಾ ಇದೆ, ನಂಬರ್ ಪ್ಲೇಟ್ ಸರಿಯಾಗಿ ಕಾಣೋದಿಲ್ಲ. ಎಗ್ಗಿಲ್ಲದೆ ನಡೆದಿರ್ತಕ್ಕಂಥ ಮರಳು ಮಾಫಿಯಾ ಇದು. ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮರಳು ಮಾಫಿಯಾವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈಗ ಒಂದು ಲಾರಿ ಹೋಗ್ತಾ ಇದೆ, ಆದ್ರೆ ಆ ಲಾರಿಯ ನಂಬರ್ ಪ್ಲೇಟ್ ಕ್ಲಿಯರ್ ಆಗಿಲ್ಲ. ತುಂಗಭದ್ರಾ ಮಲಪ್ರಭೆ ಒಡಲಿಗೆ ಕನ್ನ ಹಾಕಿರ್ತಕ್ಕಂಥ ಚಿನ್ನ ಇದು. ಆ ಕನ್ನ ಹಾಕ್ತಾರಲ್ಲ, ಅದರಿಂದ ಆಗ್ತಾ ಇರುವಂತ ನಷ್ಟ ಒಂದು ಕಡೆಯಿಂದ ಪ್ರಕೃತಿಗೆ ಆದ್ರೆ ಮತ್ತೊಂದು ಕಡೆಯಿಂದ ಅದರ ಜಲಮೂಲಕ್ಕೇನೆ ದೊಡ್ಡದಾಗಿರ್ತಕ್ಕಂಥ ಹೊಡೆತ ಇದು. ಹಾಗಿದ್ರೆ ಯಾರು ಇವರನ್ನ ತಡೆಯೋರಿಲ್ವಾ? ಅಲ್ಲಿರ್ತಕ್ಕಂಥ ಚೆಕ್ ಪೋಸ್ಟ್ಗಳೇನ್ ಮಾಡ್ತಿದ್ದಾವೆ?
News 18 ತಂದಿರತಕ್ಕಂಥ ಅತ್ಯಂತ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಸುದ್ದಿ ಇದು. ನಿಜಕ್ಕೂ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಸುದ್ದಿ. 10 ಕ್ಯಾಮ್ರಾ ಇರ್ತಕ್ಕಂಥ ಕಡೆ ಸುದ್ದಿಯನ್ನ ಹಾಕಿ ಎಕ್ಸ್ಕ್ಲೂಸಿವ್ ಅಂತಿಲ್ಲ ನಾವಿಲ್ಲಿ. ಇಲ್ಲಿ ಅಂತಿರೋದು ಎಕ್ಸ್ಕ್ಲೂಸಿವ್, ನಿಜಕ್ಕೂ ಕೂಡ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥದ್ದು. News18 ಪ್ರತಿನಿಧಿಗಳು ಸೆರೆ ಹಿಡಿದಿರ್ತಕ್ಕಂಥದ್ದು. News 18 ನಿಮ್ಮ ಮುಂದೆ ತಂದಿರತಕ್ಕಂಥ ಸುದ್ದಿ ಇದು. ಇನ್ನ ಎರಡನೇ ವಿಜುವಲ್ ಅನ್ನ ಗಮನಿಸೋಣ. ಪೊಲೀಸ್ ಚೆಕ್ ಪೋಸ್ಟ್ಗೆ ಬೀಗವನ್ನ ಹಾಕಿರುವಂತದ್ದು. ರಾಮಗಿರಿ ಚೆಕ್ ಪೋಸ್ಟ್ಗೆ ಬೀಗವನ್ನ ಹಾಕಲಾಗಿದೆ. ಕೊಂಡೂರು ಕ್ರಾಸ್ ಚೆಕ್ ಪೋಸ್ಟ್ಗೆ ಬೀಗವನ್ನ ಹಾಕಿರುವಂತದ್ದು. ಬೆಳವಣಿಗೆ ಚೆಕ್ ಪೋಸ್ಟ್ಗೂ ಬೀಗ ಬಿದ್ದಿರುವಂತದ್ದು. ಅಡವಿ ಸೋಮಪುರ ಚೆಕ್ ಪೋಸ್ಟ್ಗೂ ಕೂಡ ಬೀಗ ಬಿದ್ದಿದೆ. ಸಿಬ್ಬಂದಿಯೇ ಇಲ್ಲದಂತ ಚೆಕ್ ಪೋಸ್ಟ್ಗಳಿದು. ಚೆಕ್ ಪೋಸ್ಟ್ ಪಕ್ಕದಲ್ಲೇ ಮರಳು ಸಾಗಾಟ ಎಗ್ಗಿಲ್ಲದೆ ನಡೀತಾ ಇರುವಂತದ್ದು. ಸಿಸಿಟಿವಿಗಳು ಇದ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಣಾಮ ಬೀರ್ತಿಲ್ಲ. ದಂಧೆಕೋರರು don't care ಅಂತಿದ್ದಾರೆ ಸಿಸಿ ಕ್ಯಾಮೆರಾಗಳಿಗೂ ಕೂಡ. ಸಿಬ್ಬಂದಿಯೇ ಇರದೇ ಇರ್ತಕ್ಕಂಥ ಚೆಕ್ ಪೋಸ್ಟ್ಗಳಿದು. ಬೀಗವನ್ನ ಹಾಕಿದ್ದಾರೆ. ಹಾಗಿದ್ರೆ ಆ ಚೆಕ್ ಪೋಸ್ಟ್ ಹೆಸರಿಗೆ ಏನು, ಅದರ ಒಂದು ಔಚಿತ್ಯವಾದ್ರೂ ಏನು, ಅವಶ್ಯಕತೆ ಏನು? ಬೀಗವನ್ನ ಹಾಕಿ ಸಿಬ್ಬಂದಿಯೇ ಇಲ್ಲದ ಹಾಗೆ ಮಾಡಿ ಸಿಸಿ ಕ್ಯಾಮೆರಾಗಳನ್ನ ನೆಪ ಮಾತ್ರಕ್ಕೆ ಇಟ್ಟು ಈ ಒಂದು ಮರಳು ಮಾಫಿಯಾಗಳಿಗೆ ರೆಡ್ ಕಾರ್ಪೆಟ್ ಅನ್ನ ಹಾಸಲಾಗ್ತಾ ಇದೆಯಾ? ಯಾಕೆ ಯಾರು ಇದನ್ನ ತಡೆಯೋದಕ್ಕೆ ಪ್ರಯತ್ನವನ್ನ ಪಡ್ತಿಲ್ಲ? ಅಲ್ಲಿ ನೋಡ್ತಾ ಇದೀವಿ ನಾವು ದೃಶ್ಯದಲ್ಲಿ ಸಿಸಿ ಕ್ಯಾಮೆರಾಗಳಿದ್ದಾವೆ. ಇನ್ನು ನಿಮಗೆ ಈಗ ಮೂರನೇ ವಿಷುವಲ್ ಅನ್ನ ತೋರಿಸ್ತೀವಿ. ಪೊಲೀಸರು ಇದ್ರೂ ಕೂಡ ಮರಳು ಸಾಗಣೆಗೆ ಅಡ್ಡಿ ಇಲ್ಲ. ಪೊಲೀಸರೇ ಕಮಿಷನ್ ಅನ್ನ ತೆಗೆದುಕೊಂಡು ಲಾರಿಗಳನ್ನ ಬಿಡ್ತಾ ಇರುವಂತ ದೃಶ್ಯವನ್ನ ನೋಡಿ. ಇದು ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ದೃಶ್ಯ. ಬೇಲಿಯೇ ಎದ್ದು ಹೊಲವನ್ನ ಮೇದಂತ ಘಟನೆಗಳಿದು. ಬೇಲಿಯೇ ಎದ್ದು ಹೊಲವನ್ನ ಮೇಯ್ತಾ ಇರುವಂತದ್ದು. ಗದಗ್ನ ಮರಳು ದಂಧೆಗೆ ಪೊಲೀಸರು ಸಾಥ್ ಕೊಡ್ತಿದ್ದಾರಾ ಅಂತ ಗಂಭೀರ ಪ್ರಶ್ನೆ ಮೂಡಿಸ್ತಾ ಇದೆ. ಗೃಹ ಸಚಿವರೇ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನೀವು ಕೂಡ ಗಮನಿಸಬೇಕಿದನ್ನ. ಮರಳು ಮಾಫಿಯಾದ ಹತ್ರ ಕಮಿಷನ್ ಅನ್ನ ಪೊಲೀಸರು ತೆಗೆದುಕೊಳ್ತಾರಾ? ಪೊಲೀಸರ ಎದುರೇ ಈ ಸಾಗಾಟಗಳು ಹೇಗೆ ನಡೀತಾ ಇದಾವಿದು? ಇಲ್ಲಿ ನಾವು ನಿಮಗೆ ದೃಶ್ಯದಲ್ಲಿ ತೋರಿಸ್ತೀವಿ. ಪೊಲೀಸರು ಕೂಡ ಕಮಿಷನ್ ಅನ್ನ ಪಡೆದುಕೊಳ್ತಾ ಇರುವಂತ ದೃಶ್ಯಗಳನ್ನ ತೋರಿಸ್ತಾ ಇದೀವಿ ನಿಮಗೆ. ಪೊಲೀಸರೇ ಕಮಿಷನ್ ಅನ್ನ ತೆಗೆದುಕೊಂಡು ಲಾರಿಗಳನ್ನ ಬಿಡ್ತಾ ಇರುವಂತ ದೃಶ್ಯಗಳು. ಪೊಲೀಸ್ ಸ್ಟೇಷನ್ಗಳ ಮುಂದೆನೇ ಓಡಾಡ್ತವೆ ಈ ಲಾರಿಗಳು. ಆದ್ರೂ ಕೂಡ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇನ್ನು ನಾಲ್ಕನೇ ದೃಶ್ಯವನ್ನ ನಿಮಗೆ ಈಗ ತೋರಿಸ್ತೀವಿ. ಮರಳು ಸಾಗಿಸ್ತಕ್ಕಂಥ ಕೆಲ ಲಾರಿಗಳಿಗೆ ನಂಬರ್ ಪ್ಲೇಟ್ಗಳು ಕೂಡ ಇಲ್ಲ. ಕೆಲ ಲಾರಿಗಳ ನಂಬರ್ ಪ್ಲೇಟ್ ಅರ್ಧಂಬರ್ಧ ಇರುವಂತದ್ದನ್ನ ನಾವು ನಿಮಗೆ ತೋರಿಸ್ತೀವಿ. ಯಾವುದೋ ಒಂದು ಸ್ಕೂಟರು, ಬೈಕು ಒಂದು ನಂಬರ್ ಪ್ಲೇಟ್ ಸರಿ ಇಲ್ಲ ಅಥವಾ ಅದಕ್ಕೆ ಕಾನೂನಾತ್ಮಕವಾಗಿ ಇಲ್ಲ ಅಂದ್ರೆ ಕ್ರಮವನ್ನು ತೆಗೆದುಕೊಳ್ಳುವಂಥ ಸಾರಿಗೆ ಇಲಾಖೆಗಳಿರ್ಬೋದು ಅಥವಾ RTOಗಳಿರ್ಬೋದು, ಈ ಒಂದು ದೃಶ್ಯಗಳನ್ನ ನಿಮಗೆ ಗಮನಕ್ಕೆ ಬರೋದಿಲ್ವಾ? ಈ ಒಂದು ನಂಬರ್ ಪ್ಲೇಟ್ ನೋಡಿ, KA 50 ಅಂತ ಇದೆ. ಏನದು KA 50 ಅಂತಕ್ಕಂಥದ್ದು? ಹಾಗಾದ್ರೆ ಆ ಲಾರಿ ನಂಬರ್ ಏನು? KA 50 ಅನ್ನೋದೇ ಆ ಲಾರಿ ನಂಬರ? ಒಂದು ವೇಳೆ ಇದು ಈ ಒಂದು ಲಾರಿಗಳನ್ನ ತೋರಿಸ್ತಾ ಇದ್ದೀವಲ್ಲ, ಇದು ಒಂದು ಕಡೆಯಿಂದ ಕಳ್ಳ ಸಾಗಾಣಿಕೆಯನ್ನ ಮಾಡ್ತಾ ಇರುವಂತದ್ದು, ಮರಳು ದಂಧೆಯನ್ನ ಮಾಡ್ತಾ ಇರುವಂತದ್ದು.
ಸೊ ಈಗ ಇದೇನಾದ್ರೂ ಹೆಚ್ಚು ಕಮ್ಮಿ ಎಲ್ಲಾದ್ರೂ ಒಂದು ಅಪಘಾತವನ್ನ ಮಾಡಲಿ, ಕಾನೂನು ಬಾಹಿರ ಕೃತ್ಯಗಳಲ್ಲಿ ಲಾರಿಗಳು ತೊಡಗಿದ್ರೆ ಹಾಗಿದ್ರೆ ಅದನ್ನು ಪತ್ತೆ ಮಾಡೋದು ಹೇಗೆ? ನಂಬರ್ ಪ್ಲೇಟ್ನ ಉದ್ದೇಶ ಏನು? ಕೇವಲ ಬೈಕ್ಗಳ ನಂಬರ್ ಪ್ಲೇಟ್ ಅನ್ನ, ಕಾರುಗಳ ನಂಬರ್ ಪ್ಲೇಟ್ ಅನ್ನ ಹುಡುಕಿ ಅದಕ್ಕೆ ಫೈನ್ ಹಾಕೋದು ಅಷ್ಟೇನಾ ಈ ಸಾರಿಗೆ ಇಲಾಖೆಗಳ ಉದ್ದೇಶ ಇರುವಂತದ್ದಾಗಿದ್ರೆ? ಎಗ್ಗಿಲ್ಲದೆ ಕಾನೂನು ಬಾಹಿರವಾಗಿ ನಡೀತಿರ್ತಕ್ಕಂಥ ಮರಳು ದಂಧೆಯನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ನಾವು, ನಿಮಗೆ ಆ ದೃಶ್ಯವನ್ನ ತೋರಿಸ್ತಾ ಇದ್ದೀವಿ. ಹಾಗಿದ್ರೆ ಸಂಬಂಧಪಟ್ಟ ಇಲಾಖೆಗಳು ಏನ್ ಮಾಡ್ತಾ ಇದ್ದಾವೆ? ಈಗ ನಿಮಗೆ ಐದನೇ ವಿಜುವಲ್ ಅನ್ನ ತೋರಿಸ್ತೀವಿ. ರೋಣದ ಮಿನಿ ವಿಧಾನಸೌಧದ ಪಕ್ಕದಲ್ಲೇ ಅಕ್ರಮ ಸಾಗಾಟ ಮಾಡ್ತಾ ಇರುವಂತದ್ದನ್ನ ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ. ನಿಜಕ್ಕೂ ಕೂಡ ಸಂಶಯವನ್ನ ಮೂಡಿಸುತ್ತೆ. ಒಂದು ಇಲಾಖೆ ಅಲ್ಲ, ಎರಡು ಇಲಾಖೆಗಳಲ್ಲ, ಪ್ರತಿಯೊಂದು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳು ಕೂಡ ಕೈ ಕಟ್ ಬಾಯಿ ಮುಚ್ ಅಂತ ಕುಳಿತಿರೋದಂಥದ್ದು ಯಾಕೆ? ಪೊಲೀಸ್ ಇಲಾಖೆಯದ್ದು ನಾವು ದೃಶ್ಯವನ್ನು ತೋರಿಸಿದ್ವಿ, ಅವರೇ ಕಮಿಷನ್ ಅನ್ನು ತೆಗೆದುಕೊಂಡು ಬಿಡ್ತಾ ಇರುವಂತದ್ದನ್ನ. ನಂಬರ್ ಪ್ಲೇಟ್ ಸರಿಯಾಗಿಲ್ಲ ಅಂದ್ರೂ ಕೂಡ ಯಾವುದೇ ಸಾರಿಗೆ ಪೊಲೀಸರಾಗ್ಲಿ ಅಥವಾ ಈ ಟ್ರಾಫಿಕ್ ಪೊಲೀಸರಾಗ್ಲಿ ಅಥವಾ ಸಾರಿಗೆ ಇಲಾಖೆಗಳಾಗ್ಲಿ, ಇಲ್ದಿದ್ರೆ RTOಗಳಾಗ್ಲಿ ಪ್ರಯತ್ನ ಪ್ರಶ್ನೆಯನ್ನ ಮಾಡ್ತಿಲ್ಲ. ಈಗ ಮಿನಿ ವಿಧಾನಸೌಧ ಪಕ್ಕದಲ್ಲೇ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಪ್ರಶ್ನೆ ಮಾಡುವಂಥವ್ರಿಲ್ಲ. ಇನ್ನ ಮರಳು ಸಾಗಣೆ ಬಗ್ಗೆ ಸ್ಥಳೀಯರೊಬ್ರು, ಅಂದ್ರೆ ರಾತ್ರಿ ಹೊತ್ತಲ್ಲಿ ಟೀ ಮಾರೋ ಅಜ್ಜಿಯೊಬ್ಬರನ್ನ News18 ಮಾತನಾಡಿಸಿದೆ. ಅವರು ದಂಧೆ ಬಗ್ಗೆ ಏನಂತಾರೆ ಅವರನ್ನ ಕೇಳಿ.
ಈ ನಮ್ಮನೆ ಉಸಿನ ಗಾಡಿ ಬರೋಕೆ ಬಿಡು, ಭಾಳ ಕೊಡೋದು ಹೆಂಗೆ ಹೆಂಗೆ ಏನು?
ಈಗ ಹೋದ್ರಿ, ಈಗ ಒಮ್ಮೆ 4 ಗಂಟೆ 5 ಗಂಟೆಗೆ 6ಕ್ಕೆ ಬರ್ತಾರೆ.
ಹಾಂ ಹಾಂ, ಈಗ ಹೋದ್ರ ನಮ್ಮ ಇಲ್ಲಿ ಎಲ್ಲಿಂದ ತೊಗೊಂಡು ಹೋಗ್ತಾರೆ ನಾವು?
ಈಗ ಬಳಗೋಡು, ಹಿರಾಳು, ಹಿಂಗೆ ಬ್ಯಾಳು, ಹೊನ್ನೂರು ಹಿಂಗೆ ಹೋಗ್ತಾರೆ.
ಹಿಂಗೆ ಹೊಳೆ ಆಲೂರು ಆ ಕಡೆ ಈ ಕಡೆ ಎಲ್ಲ ತೊಗೊಂಡು ಈಗ ಹುಬ್ಳಿಗೆ ಹೊಡೆದು ಬಿಡ್ತಾರೆ ಏನು ಬೆಳ್ತಾನ?
ಹ್ಞೂ,
ನಿಮ್ಗೆ ಹಂಗೆ ಅವ್ರದ್ದು ಈಗ ವ್ಯಾಪಾರ ಹಂಗಾರೆ ನಿಮ್ಗೆ ಉಸ್ಕಿಂದ ಅವ್ರದ್ದು.
ಈಗ ಎಲ್ಲ ತೊಗೊಂಡು ಹೋಗ್ಯಾರ.
ಹಾಂ
ಒಬ್ಬೊಬ್ಬ ನಿಂದಿರ್ತಾನ, ಒಬ್ಬ ನಿಂದ್ರ.
ಹಾಂ, ನಾವು ನೋಡಿದ್ನಲ್ಲ ಸಿಕ್ಕಾಪಟ್ಟೆ ಗಾಡಿ ಬರತ್ತಿದ್ದು. ಹಾಂ, ಟಿಪ್ಪರ್.
ಹ್ಞೂ, ಇವತ್ತು ಹೆಚ್ಚದವ್ರಿ. ಈಗ 2-3 ದಿನ ಇದ್ದಿದ್ದಿಲ್ಲ.
ಹಾಂ ರೀ, ಹಾಂ
ಅತ್ತಾಗಿತ್ತಾಗ ಹೋದನಂದ್ರೆ ಬರುದಿಲ್ಲ ಇತ್ತಾಗ.
ಹಾಂ ರೀ.
ಇತ್ತಾಗ ಬಂದ್ರೆ ಒಂದು.
ಈಗ ಒಂದು 2 ದಿನ 3 ದಿನ ಆತೇನು ಹೆಚ್ಚಿಗೆ ಗಾಡಿ ನೈಟ ಹೊಡಿತಾರೆ ಭಾಳ ಭಾಳ.
ಹ್ಞೂ, ಹಗಲಿನ ಹೊಡಿತಾರ, ರಾತ್ರಿನ ಹೊಡಿತಾರ.
ಹಾಂ
ಇಟ್ಟೊತ್ನ್ಯಾಗ ಪೊಲೀಸರದ್ದು ಕಾಟ ಅವ್ರಿಗೆ.
ಹಾಂ, ರಾತ್ರಿ.
ಹ್ಞೂ.
ಇನ್ನ ಈ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾರೆ ಅದನ್ನು ಕೂಡ ಕೇಳೋಣ.
ಒಳಗೆ ಈ ಉಸುಗಿನ ಮಾಫಿಯಾ ದೊಡ್ಡ ಮಟ್ಟಕ್ಕೆ ತಲೆ ಎತ್ತೈತಿ. ಎಲ್ಲಿ ಬೇಕಲ್ಲೇ ಇವರು sand mining ಮಾಡ್ತಾರೆ. ಯಾವುದು ಚೆಕ್ ಪೋಸ್ಟ್ನಾಗ ಯಾವುದೋ ಅಧಿಕಾರಿಗಳಿರಂಗಿಲ್ಲ, ಚೆಕಿಂಗ್ ಆಗಂಗಿಲ್ಲ, ಎಗ್ಗಿಲ್ಲರದ ಇದ್ರದ್ದು ಸಾಗಾಟ ಚಾಲೂ ಐತಿ. ಇದ್ರಾಗ ಎಲ್ಲರೂ ಪ್ರಭಾವಿಗಳದಾರ. ಯಾವ ಕಾನೂನಿಗೆ ಯಾವ ಪೊಲೀಸ್ ಇಲಾಖೆಗೆ ಇಲ್ಲಿ ಹೆದರ್ಲಾರ್ದಂಥ ಪರಿಸ್ಥಿತಿ ಐತಿ. ಹಗಲು ರಾತ್ರಿ ಕೂಡ ಇದನ್ನು ಉಸುಗಿಲಿಲ್ಲಿಂದ ಎತ್ತಾರೆ. ಇನ್ನೂ ಮಟನೂ ಯಾವುದೂ ಕ್ರಮ ಆಗಿಲ್ಲ, ಯಾರೂ ಅರೆಸ್ಟ್ ಆಗಿಲ್ಲ. ಇದನ್ನ ನಿಂದ್ರಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಿತ್ತು, ಇದುವರೆಗೂ ಆಗಿಲ್ಲ. ನಮ್ಮ ಕಾನೂನು ಸಚಿವರ ತವ್ರನ್ಯಾಗನ ಈ ಬೇಕಾಬಿಟ್ಟಿ ಈ ನಮೂನಿ ಕಾನೂನು ಉಲ್ಲಂಘನೆ ಆಗ್ತೈತಿ ಅಂದ್ರೆ ನಿಜವಾಗ್ಲೂ ವಿಷಾದ ಆಗ್ತೈತಿ. ಇದಕ್ಕೆ ಒಂದು ಟೀಮ್ ರೆಡಿ ಆಗಬೇಕು. ಯಾರು ಇದ್ರೊಳಗೆ ಇನ್ವಾಲ್ವ್ ಅದಾರ ಅವ್ರನ್ನ ಮಟ್ಟ ಹಾಕಬೇಕು. ಏನು ನಮ್ಮ ಪರಿಸರದ ಒಂದು ಆಸ್ತಿ ಐತಿ, ಅದು ಎಲ್ಲಿ ಬೇಕಲ್ಲೇ ಯಾರು ಇದ್ದವ್ರ ಪಾಲಾಗಕತ್ತೈತಿ, ಅದನ್ನು ತಡ್ಯಾಕ ಕ್ರಮ ಕೈಗೊಳ್ಬೇಕು.
ಇನ್ನು ಈ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಸುದ್ದಿಯನ್ನ ತಂದಿರೋಂಥವ್ರು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಸುದ್ದಿಯನ್ನ ನಿಮಗೆ ಮುಟ್ಟಿಸ್ತಾ ಇರುವಂಥವ್ರು ನಮ್ಮ ಪ್ರತಿನಿಧಿ ಆಗಿರ್ತಕ್ಕಂಥವ್ರು, ನಮ್ಮ ಪ್ರತಿನಿಧಿ ಸಂತೋಷ್ ಮಾತನಾಡ್ತಾರೆ ಗದಗ್ನಿಂದ. ಅವರನ್ನ ಮಾತಾಡ್ಸ್ತಾ ಹೋಗೋಣ. ಸಂತೋಷ್, ಗದಗ್ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಮರಳು ಮಾಫಿಯಾವನ್ನ ಇವತ್ತು ಬಯಲಿಗೆಳಿತಾ ಇದೆ News18. ಆದ್ರೆ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳೇನಂತಾರೆ, ಏನ್ ನಡೀತಾ ಇದೆ ಅಲ್ಲಿ ಅಂತ?
ಹೌದು ರಾಘವೇಂದ್ರ ಗುಡಿ, ಗದಗ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ಒಂದು ಮರಳು ಮಾಫಿಯಾ ದಂಧೆ ಈಗ ತಲೆ ಎತ್ತಿರುವಂತದ್ದು. ತುಂಗಭದ್ರಾ ನದಿ ಹಾಗೂ ಮಲಪ್ರಭಾ ನದಿಯ ಒಡಲನ್ನ ಬಗೆದು ಅಕ್ರಮವಾಗಿ ರಾತ್ರೋರಾತ್ರಿ ಮರಳನ್ನ ಹುಬ್ಬಳ್ಳಿ ಹಾಗೂ ಧಾರವಾಡ ಪಟ್ಟಣಗಳಿಗೆ, ನಗರಗಳಿಗೆ ರಾತ್ರೋರಾತ್ರಿ ಸಾಗಾಟವನ್ನ ಮಾಡ್ತಾ ಇದ್ದಾರೆ. ಇದು News18 ತಂಡಕ್ಕೆ ಒಂದು ಈ ರೀತಿ ನಡೀತಾ ಇದೆ ದಂಧೆ ಅನ್ನೋದನ್ನ ಗೊತ್ತಾದ್ಮೇಲೆ ತಕ್ಷಣವೇ News18 Kannada ತಂಡ ಕೂಡ ಕಾರ್ಯನಿರತವಾಗಿ ಈ ಒಂದು ಚೆಕ್ ಪೋಸ್ಟ್ ಗಳನ್ನ ಜಿಲ್ಲಾಡಳಿತ ಕೂಡ ತೆರೆದಿರುತ್ತೆ. ಗದಗ ಜಿಲ್ಲೆಯಲ್ಲಿ ಒಟ್ಟು 6 ಚೆಕ್ ಪೋಸ್ಟ್ ಗಳನ್ನ ತೆರೆದಿರುತ್ತೆ. ಅಲ್ಲಿ ಸಿಬ್ಬಂದಿಗಳನ್ನ ಸಹ ನಿಯೋಜನೆಯನ್ನ ಮಾಡಿರುವಂತದ್ದು. ಅಂದ್ರೆ ಜಿಲ್ಲಾಧಿಕಾರಿ ಒಂದು ಟಾಸ್ಕ್ ಫೋರ್ಸ್ ಸಮಿತಿಯಲ್ಲಿ ಒಂದು ತಂಡವನ್ನ ರಚನೆ ಮಾಡ್ತಾರೆ. ಆ ತಂಡವನ್ನ ರಚನೆ ಮಾಡಿ ಆ ಸಭೆಯಲ್ಲಿ ಕೂಡ ನಿರ್ಧಾರವಾಗುತ್ತೆ, ಅಕ್ರಮ ಮರಳು ಸಾಗಾಟಕ್ಕೆ ಕಡಿವಾಣ ಹಾಕ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಚೆಕ್ ಪೋಸ್ಟ್ ಗಳನ್ನ ಆ ಕಾರ್ಯರೂಪಕ್ಕೆ ತರ್ತಾರೆ. ಅಂದ್ರೆ ಡಿಸೆಂಬರ್ 15ರಂದು ಆದೇಶ ಸಹ ಆಗುತ್ತೆ. ಪ್ರತಿಯೊಂದು ಚೆಕ್ ಪೋಸ್ಟ್ಗೆ ಯಾವ ಯಾವ ಸಿಬ್ಬಂದಿಗಳು ಎಷ್ಟು ಗಂಟೆಗೆ ಶಿಫ್ಟ್ ನಲ್ಲಿ ನಿಯೋಜನೆ ಆಗ್ಬೇಕು ಅನ್ನೋದ್ರ ಜೊತೆಗೆ ಅವರ ಹೆಸರು, ನಂಬರ್ ಸಮೇತವಾಗಿ ಒಂದು ಆದೇಶವನ್ನ ಹೊರಡಿಸ್ತಾರೆ. ಇಷ್ಟೆಲ್ಲ ಆದೇಶವನ್ನ ಹೊರಡಿಸ್ತಾರೆ. ಆದ್ರೆ ಜಿಲ್ಲಾಧಿಕಾರಿಗಳ ಒಂದು ಆದೇಶಕ್ಕೂ ಎಳ್ಳು ಕಾಳಷ್ಟು ಕಿಮ್ಮತ್ತು ಕೊಡದೇ ಇರತಕ್ಕಂತ ಅಧಿಕಾರಿಗಳು ತಹಶೀಲ್ದಾರ್ ಕಾರ್ಯಾಲಯದ ಎದುರೇ ಸಾಕಷ್ಟು ಟಿಪ್ಪರ್ಗಳು ರಾತ್ರೋರಾತ್ರಿ ರಾಜಾರೋಷವಾಗಿ ಹುಬ್ಬಳ್ಳಿಗೆ ಸಾಗಾಟ ಆಗ್ತವೆ. ಜೊತೆಗೆ ಇಷ್ಟೆಲ್ಲ ಅಕ್ರಮ ಮರಳು ಮಾಫಿಯಾ ಗದಗ ಜಿಲ್ಲೆಯಲ್ಲಿ ತಾಂಡವಾಡ್ತಾ ಇದ್ರು. ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜೊತೆಗೆ ತಹಶೀಲ್ದಾರ್ಗಳಾಗಿರ್ಬೋದು, ಯಾವುದೇ ರೀತಿ ಕಡಿವಾಣ ಹಾಕ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳು ಮತ್ತೊಳ್ಳೆ ಮರಳು ಮಾಫಿಯಾ ದಂಧೆಕೋರರು ಎಲ್ಲೇ ಕಣ್ಣ ಮುಚ್ಚಲ ಆಟ ಈಗ ಜೋರಾಗಿರುವಂತ, ಎಲ್ಲಿ ಇದರಲ್ಲಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಏನು ಹಣವನ್ನ ಪಡೆದು ಇವ್ರಿಗೆ ರಾಜಾರೋಷವಾಗಿ ಮರಳು ಸಾಗಾಟಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಈಗ ಉದ್ಭವವಾಗಿರುವಂತದ್ದು. ಯಾಕಂದ್ರೆ ಒಂದು ದಿನಕ್ಕೆ ಒಂದು 2, 3 ಗಾಡಿಗಳು ಹೊಡೆದ್ರೆ ಅಷ್ಟು ಕಣ್ಣಿಗೆ ಕಾಣಲ್ಲ. ಆದ್ರೆ ದಿನನಿತ್ಯ ಸಾಕಷ್ಟು ಗಾಡಿಗಳು, ಅಂದ್ರೆ ರಸ್ತೆ ಉದ್ದಕ್ಕೂ ಕೂಡ ಗಾಡಿಗಳು ಹೋಗ್ತವೆ. ಅದು ಇದ್ರ ಅಪೋಸಿಟ್ ಬರ್ತಕ್ಕಂಥ ಗಾಡಿಗೆ ಯಾವುದೇ ರೀತಿ ಏನಾದ್ರೂ ಆದ್ರೂ ಕೂಡ ಯಾರು ತೆಗೆದುಕೊಳ್ಳೋ ಅಷ್ಟೊಂದು ರಾಜಾರೋಷವಾಗಿ ಅಷ್ಟೊಂದು ಸ್ಪೀಡ್ ಆಗಿ ಟಿಪ್ಪರ್ಗಳು ಓಡಾಡ್ತಾ ಇದ್ದಾವೆ. ಇಂಥ ಒಂದು ಮರಳು ಮಾಫಿಯಾ ಮಲಪ್ರಭಾ ನದಿ ಆಗಿರ್ಬೋದು, ಜೊತೆಗೆ ತುಂಗಭದ್ರಾ ನದಿಯಲ್ಲಿ ಒಡಲನ್ನ ಬಗೆದು ಅಲ್ಲಿ ಇರ್ತಕ್ಕಂಥ ಪರಿಸರವನ್ನು ಸಹ ಹಾಳು ಮಾಡ್ತಾ ಇದ್ದಾರೆ. ನಾವು ರೋಣ ತಾಲೂಕಿನ ಒಂದು ಬೆಳವಣಿಗೆ ಚೆಕ್ ಪೋಸ್ಟ್ ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ಒಬ್ಬ ಸಿಬ್ಬಂದಿಗಳು ಕೂಡ ನಿಯೋಜನೆಗೊಂಡಿರುವುದಿಲ್ಲ. ರಾತ್ರೋರಾತ್ರಿ ಮರಳು ಸಾಗಾಟಗಳು ಹಾಗೆ ಹೋಗ್ತಾ ಇದಾವೆ. ಜೊತೆಗೆ ನರಗುಂದ ತಾಲೂಕಿನ ಒಂದು ಕೊಣ್ಣೂರು ಚೆಕ್ ಪೋಸ್ಟ್ ಬಳಿ ಹೋಗ್ತೇವೆ, ಅಲ್ಲಿಯೂ ಕೂಡ ಯಾವುದೇ ಒಂದು ಸಿಬ್ಬಂದಿಗಳಿರಲ್ಲ, ಅಲ್ಲಿ ಬ್ಯಾರಿಕೇಡ್ ಮಾತ್ರ ಇರ್ತವೆ. ಜೊತೆಗೆ ಅದಕ್ಕೆ ಬೀಗ ಸಹ ಹಾಕಿರ್ತಾರೆ. ಅಷ್ಟೇ ಅಲ್ಲದೆ ನಾವು ಇನ್ನೊಂದು ಗದಗ ತಾಲೂಕಿನ ಇಲ್ಲಿರ್ತಕ್ಕಂಥ ಅಡವಿ ಸೋಮಪುರ ಚೆಕ್ ಪೋಸ್ಟ್, ಅಂದ್ರೆ ತುಂಗಭದ್ರಾ ನದಿಯಿಂದ ಮರಳನ್ನ ತೆಗೆದುಕೊಂಡು ಹುಬ್ಬಳ್ಳಿಗೆ ಹೋಗ್ತಕ್ಕಂಥ ನಡುವೆ ಇರ್ತಕ್ಕಂಥ ಇದೊಂದು ಚೆಕ್ ಪೋಸ್ಟ್. ಇಲ್ಲಿ ಯಾವುದೇ ರೀತಿ ಒಬ್ಬ ಸಿಬ್ಬಂದಿಗಳು ಕೂಡ ನಿಯೋಜನೆ, ಅಲ್ಲಿ CCTV ಮಾತ್ರ ಇರ್ತವೆ. ಆ CCTV ಕೂಡ ವರ್ಕ್ ಆಗಲ್ಲ. ಅಂದ್ರೆ ಏನುದು ಬೇಲಿಯದ್ದೇ ಹೊಲವನ್ನ ಬೆದಂತ ಆದುವಂತ ಪರಿಸ್ಥಿತಿಗೆ ಅಲ್ಲಿ ನಿರ್ಮಾಣವಾಗಿರುವಂತ.
ಓಕೆ,
ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ ಗಣಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸೂಕ್ತವನ್ನ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಅಲ್ಲಿ ಅಧಿಕಾರಿಗಳು ನಿಯೋಜನೆ ಮಾಡಿದ್ರೆ ಅವರೆಲ್ಲವೂ ಕೂಡ ಕಾಗದ ಪತ್ರದಲ್ಲಿ ಮಾತ್ರ ನಿಯೋಜನೆ ಆಗಿರುವಂತದ್ದು. ಇಂಥ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿದೆ. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.